ವೀಕ್ಷಕರೇ ನಮಸ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಒಂದು ನಾಯಿ ಮರಿ, ಇಲ್ಲಿ ನೋಡಿ ನೋಡಿ ಎಷ್ಟು ನೋವು ಅನ್ಭವಿಸ್ತಾ ಇದೆ ಅದು ಅಂತಂದರೆ, ಯಾ ಮನುಷ್ಯರು ಮಾಡೋ ಕೆಲಸಕ್ಕೆ ಈ ಪ್ರಾಣಿಗಳು ನೋವನ್ನು ಅನುಭವಿಸ್ತವೆ. ಇದು ಪ್ರಾಬಬ್ಲಿ ಒಂದು ಫೋರ್ ಡೇಸ್ ಆಯಿತು ಈ ರೀತಿ ಡಬ್ಬನ ಕುತ್ತಿಗೆಗೆ ಸಿಗಾಕೊಂಡು ಓಡಾಡೋದಕ್ಕೆ ಶುರು ಮಾಡಿ. ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ ಏನಾದರೂ ಮಾಡೋದನ್ನ ಬಿಡಿಸೋಣ ಅಂತ. ಅದಕ್ಕೆ ಊಟ ತಂದು ಹಾಕ್ತಾ ಇದ್ದೀನಿ, ಸ್ವೀಟ್ಸ್ ತಂದು ಹಾಕ್ತಾ ಇದ್ದೀನಿ, ಸ್ವಲ್ಪ ನನ್ನ ಹತ್ರ ರೂಢಿ ಆಗಲಿ ಅಂತ, ಬಟ್ ಬರ್ತಾ ಇಲ್ಲ. ಅದಕ್ಕೆ ಊಟ ಮೊನ್ನೆ ಬರೀ ಇದು ಮಾತ್ರ ಇತ್ತು, ಏನೋ ಕುತ್ತಿಗೆಯಲ್ಲಿ ಡಬ್ಬ ಮಾತ್ರ ಇತ್ತು. ಆದರೆ ಇವಾಗ ಕವರು ಸಹ ಸೇರ್ಕೊಂಡಿದೆ ಅದಕ್ಕೆ. ನೋಡಿ, ಕವರು ಸಹ ಅದ್ರ ಕುತ್ತಿಗೆಗಿದೆ. ಅದು ಹತ್ರಕ್ಕೆ ಸಿಗ್ತಾ ಇಲ್ಲ, ಅಷ್ಟು ಸುಲಭ ಅಲ್ಲ. ಮುನ್ಸಿಪಾಲ್ಟಿಯವರು ಇದಕ್ಕೆ ಏನೋ ಆ ಹಿಡಿತಾರಲ್ಲ, ಅವ್ರೇನು ಮಾಡಬೇಕು, ಡಾಗ್ ಕ್ಯಾಚರ್ಸ್ ಬಂದು ಬಲೆ ಹಾಕಿ ಹಿಡ್ದು ನೀಟಾಗಿ ಅದನ್ನು ಬಿಡಿಸಿ ಕಳಿಸ್ಬೇಕು, ಅದನ್ನು ರೆಸ್ಕ್ಯೂ ಮಾಡಬೇಕು. ಅದು ಎಷ್ಟು ಅದು ಇದು ತಾಯಿ ನಾಯಿ ಆ್ಯಕ್ಚುಲಿ ಎಲ್ಲೋ ಮರಿ ಹಾಕಿದೆ, ಇವಾಗ ಪ್ರೆಸೆಂಟ್ ಅದು ಹಾಲು ಕೊಡೋ ಮರಿ ನಾಯಿ ಇದು. ಅದು ಎಷ್ಟು ನೋವನ್ನು ಅನುಭವಿಸ್ತದೆ. ಯಾರೋ ಡಬ್ಬನ ಹಾಕಿರ್ತಾರೆ, ಅದ್ರಲ್ಲಿ ನೀರು ಒಂದು ಸ್ವಲ್ಪ ಅನ್ನನೋ ಏನೋ ಉಳಿಸ್ಬಿಟ್ಟು ಬಿಸಾಕ್ ಹೋಗ್ಬಿಟ್ಟಿರ್ತಾರೆ. ಅದನ್ನ ತಿನ್ನಕ್ಕೆ ಈ ನಾಯಿಗಳು ಏನು ಮಾಡ್ತವೆ, ಕುತ್ತಿಗೆಯಲ್ಲಿ ಅದ್ರೊಳಗೆ ಕುತ್ತಿಗೆ ಕತ್ತನ್ನ ಹಾಕ್ಬಿಡ್ತವೆ. ಅದನ್ನ ಹೊರ್ಗಡೆ ತಗೊಳಕ್ಕಾಗದೆ ಈ ಥರ ಸಿಗಾಕೊಂಡ್ಬಿಡ್ತವೆ. ಆಮೇಲೆ ಮುಂದ್ಗಡೆ ಇರೋ ಪಾರ್ಟ್ ಹೆಂಗ್ ಹೋಗಿದೆ ಅಂತಂದ್ರೆ, ಅದು ಕೈಯಲ್ಲೋ ಅದ್ರ ಅದ್ರ ಕಾಲಲ್ಲಿ ಉಗುರಿಟ್ಕೊಂಡು ಏನ್ ಮಾಡಿದೆ, ಅದು ಕಿತ್ತಿದೆ. ಆವಾಗ ಮುಂದ್ಗಡೆ ಇರೋದು ಕಿತ್ತೋಗಿದೆ. ಪಾಪ ಅದನ್ನ ಕೀಳಕ್ ಅದು ಎಷ್ಟು ದಿವಸ ನೋವು ಅನುಭವಿಸಿದ್ಯೋ ಏನೋ ಗೊತ್ತಿಲ್ಲ. ನೋಡಿ, ಅಲ್ಲಿ ಮನುಷ್ಯರು ಬಿಸಾಕುವಂತ ಈ ಪ್ಲಾಸ್ಟಿಕ್ಗಳಿಂದ ಪ್ರಾಣಿಗಳು ಎಷ್ಟು ನೋವನ್ನ ಅನುಭವಿಸ್ತವೆ. ಅದ್ರ ಪಾಡು ಪಾಪ ಹೇಳಕ್ ಆಗ್ತಿಲ್ಲ. ಅದು ನೀರ್ ಕುಡಿದೆ, ಊಟ ಮಾಡದೆ, ಅದ್ ಹೇಗೋ ಅಲ್ಲಿ ಇಲ್ಲಿ ಅವ್ರು ಇವ್ರು ಬಿಸಾಕಿರೋದನ್ನ ಹಾಯ್ಕೊಂಡ್ ತಿನ್ನತ್ತೆ. ಹಾಯ್ಕೊಂಡ್ ತಿನ್ನೋ ಪ್ರಾಣಿಗಳಿಗೂ ಸಹ ಇಷ್ಟು ಕೆಟ್ಟಿಂಸೆ ಕೊಟ್ರೆ ಮನುಷ್ಯ ಬ ಮನುಷ್ಯನಿಗೆ ಒಂದು ಮಾನವೀಯತೆ ಅನ್ನೋದೇ ಇಲ್ಲ ಬಿಡಿ. ನೋಡಿ, ನಾನು ಟ್ರೈ ಮಾಡ್ತಾ ಇದ್ದೀನಿ ಅದನ್ನೇನಾದ್ರೂ ಮಾಡಿ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸಿ ಹಿಡ್ದು ತೆಗಿಯೋಣ ಅಂತ. ಬಟ್ ಅದು ಎಷ್ಟು ಈಸಿ ಅಲ್ಲ. ಅದನ್ನ ಹಿಡ್ದು ಸಾವಿರಾರು ಜನ ಓಡಾಡ್ತಿದ್ದಾರೆ ಇಲ್ಲಿ ನೋಡಿ, ಸಾವಿರಾರು ಜನ ಓಡಾಡ್ತಿದ್ದಾರೆ. ಯಾರು ಅದನ್ನ ರೆಸ್ಕ್ಯೂ ಮಾಡುವಂಥದ್ದಾಗ್ಲಿ, ಅದಕ್ಕೆ ಒಂದು ಸ್ವಲ್ಪ ಊಟ ಹಾಕುವಂಥದ್ದಾಗ್ಲಿ ಮಾಡ್ತಾ ಇಲ್ಲ. ಕಂದ ಬಾ ಇಲ್ಲಿ, ಬಾರೋ ಇಲ್ಲಿ. ಈಗ ಅದು ಎಲ್ಲಿ ಇರತ್ತೆ ಅಂತಾನೂ ಗೊತ್ತಿಲ್ಲ. ಯಾವಾಗಾದ್ರೂ ಅಪರೂಪಕ್ಕೆ ಲಾಸ್ಟ್ ಫೋರ್ ಡೇಸ್ ಬ್ಯಾಕ್ ಅದು ನನಗೆ ಕಾಣಿಸಿತ್ತು, ಇವತ್ತು ಮತ್ತೆ ಕಾಣಿಸ್ತಾ ಇದೆ. ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ. ನೋಡೋಣ, ಆದಷ್ಟು ಟ್ರೈ ಮಾಡಿ ಫಾಲೋ ಮಾಡ್ತೀನಿ, ಡಾಗ್ ಕ್ಯಾಚರ್ಸಿಗೆ ಇನ್ಫಾರ್ಮ್ ಮಾಡ್ತೀನಿ. ನೀವು ಯಾರಾದರೂ ಕಂಡ್ರೆ, ಶಿವಮೊಗ್ಗದ ಆನ್ the ವೇನಲ್ಲಿ ಇದು ಇರೋವಂಥದ್ದು, ನೀವು ಯಾರಾದರೂ ಕಂಡ್ರೆ ದಯವಿಟ್ಟು ಅದನ್ನು ರೆಸ್ಕ್ಯೂ ಮಾಡುವಂಥ ವ್ಯವಸ್ಥೆ ಮಾಡಿ. ನಾನು ಆದಷ್ಟು ಟ್ರೈ ಮಾಡಿ ಡಾಗ್ ರೆಸ್ಕ್ಯೂ ಅವ್ರಿಗೆ ಹೇಳ್ತೀನಿ. ಆಮೇಲೆ ನೀವು ಯಾರಾದರೂ ಈ ವಿಡಿಯೋ ನೋಡಿದವರು ಅದನ್ನು ಸೇವ್ ಮಾಡುವಂಥವ್ರು ದಯವಿಟ್ಟು ಬನ್ನಿ. ಯಾಕಂದರೆ ನನ್ನೊಬ್ಳು ಕೈಲಿಂದನೇ ಆಗುವಂಥ ಕೆಲಸ ಅಲ್ಲ ಅದು. ಯಾರಾದರೂ ರೆಸ್ಕ್ಯೂ ಟೀಮ್ನವ್ರ ಜೊತೆಗೆ ಇರಬೇಕು, ಜೊತೆಲಿ ಸೇರಿ ಅದನ್ನು ಬಿಡಿಸ್ಬೇಕು. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ನಾನು. ಪಾಪ ಜೀವನ ಉಳಿಸುವಂಥ ವ್ಯವಸ್ಥೆ ಮಾಡೋಣ. Okay, thank you friends. ದಯವಿಟ್ಟು ಯಾರು ಆ ಥರ ಡಬ್ಬಗಳನ್ನಾಗಲಿ ಅಥವಾ ಪ್ಲಾಸ್ಟಿಕ್ ಕವರ್ಗಳನ್ನಾಗಲಿ ಬಿಸಾಕಬೇಡಿ. ನೋಡಿ, ನಾವು ಮಾಡೋ ಕೆಲಸದಿಂದ ಪ್ರಾಣಿಗಳು ಎಂಥ ನೋವನ್ನು ಅನುಭವಿಸ್ತವೆ. Thank you friends.